ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ಗೌರಿಯ ಬಾಲದ ಸಮಸ್ಯೆ. ಒಂದು ಊರಲ್ಲಿ ಕೃಷ್ಣ ಕೋಗಿಲೆ, ಗೌರಿ ನರಿ, ಗುಂಡ ಪಾಂಡ, ಸೋನಿ ಮೇಕೆ, ಚಿರು ಕಪ್ಪೆ, ಕರಿ ಕರಡಿ ಇವರೆಲ್ಲ ಫ್ರೆಂಡ್ಸ್ ಆಗಿ ಇರ್ತಾರೆ. ಹೀಗಿರ್ಬೇಕಾದ್ರೆ ಒಂದಿನ ಕೃಷ್ಣ ಕೋಗಿಲೆ ಏನು ಮಾಡಿದ್ಲು, ತನ್ನ ಗೆಳತಿಯಾದಂಥ ಗೌರಿ ನರಿ ಬಾಲನೆ ನೋಡ್ತಾ ನೋಡ್ತಾ ಹೇಳಿದ್ಲು, ಹೇ ಗೌರಿ, ನಿನ್ನ ಬಾಲದ ಕೂದಲು ಉದುರು ಹೋಗ್ತಿದೆಯಲ್ಲ, ನೋಡ್ಕೊಂಡಿದ್ಯಾ ಅಂತ ಕೇಳಿದ್ಲು. ಆಗ ಗೌರಿ ಹೌದಾ ಅಂತ ತನ್ನ ಬಾಲದ ಕಡೆಗೆ ನೋಡ್ತಾ, ಏ ಯಾಕೆ ಹಾಗೆ ಹೇಳ್ತಿದೀಯೇ ಕೃಷ್ಣ ಕೋಗಿಲೆ, ಆ ಈ ಸ್ಕೂಲಲ್ಲಿ ಎಲ್ರಿಗಿಂತ ನನ್ನ ಬಾಲನೇ ಚೆನ್ನಾಗಿದೆ ಅಂಥೇಳಿ ನಿಮಗೆಲ್ಲ ಹೊಟ್ಟೆ ಉರಿ ಅಲ್ವಾ, ನೋಡು ನನ್ನ ಬಾಲ ಎಷ್ಟು ಚೆನ್ನಾಗಿದೆ ಅಂತ ಗೌರಿ ನರಿ ಜಂಬದಿಂದ ಹೇಳ್ತು. ಏ ಇಲ್ಲ ಕಣೇ, ಮೊದಲಿಗಿಂತ ಅದು ಬಹಳ ತೆಳ್ಳಗಾಗಿದೆ, ಬಹುಶಃ ನಿನ್ನ ದೇಹದಲ್ಲಿ ಪ್ರೋಟೀನ್ ಕೊರತೆ ಇರಬಹುದು, ಹಾಗಾದಾಗ ಕೂದಲು ಉದುರುತ್ತೆ ಕಣೇ, ಹಿಂಗಂತ ನಮ್ಮಮ್ಮ ಹೇಳ್ತಿರ್ತಾರಪ್ಪ ಅಂತ ಹೇಳಿ ಕೃಷ್ಣ ಕೋಗಿಲೆ ಅಲ್ಲಿಂದ ಪುರ್ರ್ ಅಂತ ಹಾರ್ ಹೋದ್ಲು. ಗೌರಿ ನರಿ ಈ ಸಮಸ್ಯೆಯನ್ನ ಗಂಭೀರವಾಗಿ ತಗೊಳ್ಳೇ ಇಲ್ಲ. ಹೀಗಿರ್ಬೇಕಾದ್ರೆ ಮಾರನೇ ದಿನ ಅವಳು ಸೋನಿ ಮೇಕೆಯನ್ನ ಭೇಟಿ ಮಾಡಿದ್ಲು. ಹೇ ಗೌರಿ, ಯಾಕೆ ಅಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ ಅಂತ ಸೋನಿ ಮೇಕೆ ಕೇಳಿದ್ಲು. ಹಾಗೇನು ಇಲ್ವಲ್ಲ ಅಂತ ಗೌರಿ ಹೇಳಿದಾಗ, ಅಂದ್ರೆ ನಿನ್ ಬಾಲ ಕಥೆ ಹೇಳ್ತಿದೆ, ನಿನ್ನ ಅತಿಯಾದ ಚಿಂತೆಯಿಂದ ನಿನ್ ಬಾಲದ ಕೂದಲು ಉದುರ್ತಾ ಇದೆ ಅನ್ಸುತ್ತೆ ಕಣೇ. ಏನಿಲ್ಲಪ್ಪ, ನನ್ನ ಬಾಲ ಚೆನ್ನಾಗೇ ಇದೆ. ಏಯ್ ಸೋನಿ, ನೀನು ನಿನ್ ಕಣ್ಣು ಪರೀಕ್ಷೆ ಮಾಡಿಸ್ಕೊ, ಕನ್ನಡಕ ಹಾಕಿಸ್ಕೊ ಅಂತ ಸಿಡುಕ್ತಾ ಸಿಡುಕ್ತಾ ಗೌರಿ ಅಲ್ಲಿಂದ ಹೊರಟು ಹೋದ್ಲು. ಹೋಗಿ ಅವಳು ಸಂಜೆ ಮನೆಗೆ ಬಂದು ಬಹಳ ಎಚ್ಚರಿಕೆಯಿಂದ ಕನ್ನಡಿಯಲ್ಲಿ ತನ್ನ ಬಾಲನ ಗಮನಿಸ್ಕೊಂಡ್ಲು. ಕನ್ನಡಿಯಲ್ಲಿ ಅವಳು ಬಾಲನ ನೋಡಿದ ಮೇಲೆ ಅನಿಸುತ್ತೆ, ಬಹುಶಃ ಅವರೆಲ್ಲ ಹೇಳ್ತಿರೋ ಹಾಗೆ ನನ್ನ ಬಾಲ ಬಹಳ ತೆಳುವಾಗ್ತಿದ್ಯಾ, ಗೌರಿಗೆ ಈಗ ನಿಜಕ್ಕೂ ಚಿಂತೆ ಶುರುವಾಯಿತು. ಹೀಗೆ ಇರಬೇಕಾದ್ರೆ ಎರಡು ದಿನ ಆದಮೇಲೆ ಅವಳು ಒಮ್ಮೆ ಗುಂಡಾ ಪಾಂಡನನ್ನ ಭೇಟಿ ಮಾಡಿದ್ಲು. ಏನಾಯ್ತು ಗೌರಿ ನಿನ್ನ ಬಾಲಕ್ಕೆ? <laughs> ಹಿಂದೆ ಎಲ್ಲ ಅದು ಎಷ್ಟು ಒತ್ತೊತ್ತಾಗಿ ಲಕಲಕ ಅಂತ ಹೊಳಿತಾ ಇತ್ತು ಅಂತ ಪಾಂಡ ಉದ್ಗಾರ ಮಾಡ್ದ. ಓ, ಎಲ್ರೂ ಅದನ್ನೇ ಹೇಳ್ತಾ ಇದ್ದಾರೆ ಅಂದ್ರೆ ನನ್ನ ಬಾಲಕ್ಕೆ ಏನೋ ಆಗಿದೆ ಅಂತಾನೆ. ನನಗೆ ಏನ್ ಮಾಡಬೇಕು ಅಂತಾನೆ ತೋಚ್ತಾ ಇಲ್ವಲ್ಲಪ್ಪ ಅಂತ ಗೌರಿ ಯೋಚನೆಯಲ್ಲಿ ಹೇಳ್ತಾ ಇದ್ಲು. ಆಗ ಗುಂಡ ಪಾಂಡ, ಹ್ಮ್ ಐಡಿಯಾ, ನನ್ನ ಮಾಮ ನಗರದಲ್ಲಿ ದೊಡ್ಡ ಹೇರ್ ಎಕ್ಸ್ಪರ್ಟ್ ಆಗಿದ್ದಾನೆ ಗೊತ್ತಾ ಗೌರಿ? ಬೋಳ್ತಲೆಯ ಹದ್ದಿಗೆ ಎಂಥ ಪುಕ್ಕ ತುಂಬಿಸ್ಕೊಟ್ಟಿದ್ದಾನೆ ಗೊತ್ತಾ? ಆದ್ರೆ ಅವರು ಚಿಕಿತ್ಸೆಗೆ ತುಂಬ ದುಡ್ಡು ಕೊಟ್ಟು ತಗೋತಾರೆ. ನಿನ್ನ ಹೇರ್ಗೆ ಕನಿಷ್ಠ ಅಂದರೂ ಇಪ್ಪತ್ತು ಮೂವತ್ತು ಸಾವಿರ ಖರ್ಚು ಮಾಡಲೇಬೇಕು ಕಣೆ ಅಂತ ಗುಂಡ ಪಾಂಡ ಹೇಳ್ದ. ಆಗ ಗೌರಿ, ಅಯ್ಯೋ ಹಣದ ವಿಚಾರ ಬಿಡು, ಅವ್ರ ಬಳಿ ನನಗೆ ಔಷಧಿ ತರಿಸ್ಕೊಡೋ ಪ್ಲೀಸ್ ಅಂತ ಗೌರಿ ತನ್ನ ಮೋಟು ಬಾಲದ ಬಗ್ಗೆ ಪೇಚಾಡ್ಕೊಂಡು ಬೇಡ್ಕೊಂಡ್ಲು. ಸರಿ ಸರಿ, ಮುಂದಿನ ವಾರ ಖಂಡಿತ ತಂದು ಕೊಡ್ತೀನಿ. ಈಗ ನಾನು ಆಹಾರ ಸಂಗ್ರಹಣೆಯಲ್ಲಿ ಬಹಳ ಬಿಜಿ ಇದ್ದೀನಿ, ಆದ್ರೂ ಮುಂದಿನ ವಾರ ತರ್ತೀನಿ, ಓಕೆನಾ ಅಂತ ಗುಂಡ ಪಾಂಡ ಹೇಳ್ತು. ಅಯ್ಯೋ ಅದು ಬಹಳ ತಡ ಆಗುತ್ತಲ್ವೋ, ನನಗೆ ಇವತ್ತೇ ಬೇಕು. ನಾನು ನಿನಗೆ ಬೇಕಾದ ಆಹಾರ ತಂದು ಕೊಡ್ತೀನಿ, ಔಷಧಿ ಹಣ ತಂದು ಕೊಡ್ತೀನಿ, ನೀನು ನಾಳೆನೆ ನನ್ನ ಕೈಗೆ ಆ ಔಷಧಿ ತಲುಪಿಸ್ಬೇಕು ನೋಡು ಅಂತ ಅವಸರದಲ್ಲಿ ಹೇಳಿದ್ಲು. ಸರಿ ಎಂದು ಒಪ್ಪಿದ ಗುಂಡ ಪಾಂಡಾಗೆ ಅವಳು ತಕ್ಷಣ ಮನೆಗೆ ಹೋಗಿ ರಾಶಿ ರಾಶಿ ಆಹಾರವನ್ನು ಔಷಧಿ ಹಣವನ್ನು ತಂದು ಕೊಟ್ಲು. ಮಾರನೇ ದಿನ ಗುಂಡ ಪಾಂಡ ಅವಳಿಗೆ ಒಂದು ದೊಡ್ಡ ಚೀಲದಲ್ಲಿ ಒಂದು ಪ್ಯಾಕೆಟ್ ಔಷಧಿ, ಪೇಸ್ಟ್ ತುಂಬಿದ್ದ ಒಂದು ಶೀಶೆ, ಒಂದಿಷ್ಟು ಗಿಡಮೂಲಿಕೆಗಳ ಕಂತೆ ತಂದು ಕೊಟ್ಟ.
ಗೌರಿ, ಸ್ವಲ್ಪ ಸೀರಿಯಸ್ ಆಗಿ ಕೇಳಿಸ್ಕೋ ಅಂತ ಗುಂಡ ಪಾಂಡ ಭಾಷಣ ಬಗೆಯಕ್ಕೆ ಶುರು ಮಾಡ್ದ. ಒಂದು ದಿನಕ್ಕೆ ಮೂರು ಸಲ ಈ ಔಷಧಿಯನ್ನ ಸೇವಿಸು. ಹಾಗೆ ಮಾಡುವಾಗಲೆಲ್ಲ ಅಗತ್ಯವಾಗಿ ಈ ಪೇಸ್ಟನ್ನ ನಿನ್ನ ಬಾಲಕ್ಕೆ ಹಚ್ಚಿಕೊಳ್ಳಬೇಕು. ಒಂದು ಗಂಟೆ ಕಾಲ ಅದು ಹಾಗೆಯೇ ಇರಲಿ. ಆಮೇಲೆ ತಣ್ಣೀರಿನಲ್ಲಿ ತೊಳೆದುಕೊಳ್ಳಬೇಕು. ಈ ಗಿಡ ಮೂಲಿಕೆ ಒಣಗಿಸಿ ಅದನ್ನ ಕೆಂಡದ ಮೇಲೆ ಹಾಕು. ಅದರ ಹೊಗೆಗೆ ನಿನ್ನ ಬಾಲವನ್ನ ಒಡ್ಡಬೇಕು. ಆ ಹೊಗೆಯ ಸಾರದಿಂದ ನಿನ್ನ ಕೂದಲು ಬೇಗ ಮರಳಿ ಬರುತ್ತದೆ ಅಂತ ಪಾಂಡ ಭಾಷಣ ಮಾಡ್ತಿದ್ದ ಹಾಗೆ, ಹಾಗೆ ಆಗ್ಲಿ ಹಾಗೆ ಆಗ್ಲಿ <laughs> ಅಂತ ಗೌರಿ ತಲೆ ಆಡಿಸಿದ್ಲು. ಏ ಗೌರಿ, ಈ ದಿನ ನಿನ್ನ ಊಟ ಆಯ್ತಾ ಅಂತ ಗುಂಡ ಪಾಂಡ ಕೇಳ್ದ. ಹ್ಞೂ ಆಯ್ತು. ಹಾಗಾದ್ರೆ ಈಗಿನಿಂದಲೇ ನೀನು ಈ ಔಷಧಿಯನ್ನ ತೆಗೆದುಕೊಳ್ಬೇಕು. ಸರಿ ಸರಿ ಅಂಥೇಳಿ ಗೌರಿ ಆ ಪ್ಯಾಕೆಟ್ ತೆಗೆದು ತಕ್ಷಣ ಔಷಧಿಯನ್ನ ಸೇವಿಸ್ಲು. ಅಯ್ಯೋ ಬಹಳ ಕಹಿ ಇದೆ ಅಂತ ಮುಖವನ್ನ ಸಿಂಡರ್ಸಿದ್ಲು. ಹಾ, ಔಷಧಿ ಅಂದ್ರೆ ಹಾಗೆ ಇರುತ್ತೆ, ಇನ್ನೇನು ಆಶಾ ಸ್ವೀಟ್ಸ್ ಅಂಗಡಿಯ ಮಿಠಾಯಿ ಅಂದ್ಕೊಂಡಿಯಾ ಅಂತ ಪಾಂಡ ಗದ್ರಿದ. ನೋಡು, ನಿನ್ನ ಬಾಲ ಮೊದಲಿನ ಥರ ಆಗ್ಬೇಕೋ ಇದನ್ನ ಸೇವಿಸ್ಬೇಕು, ಇಲ್ಲದೆ ಇದ್ರೆ ನಿನ್ನ ಇಷ್ಟ ಅಂತ ಗುಂಡ ಪಾಂಡ ಹೇಳ್ದ. ವಿಧಿ ಇಲ್ಲದೆ ಅದನ್ನ ಸೇವಿಸಿ ಎಷ್ಟು ಒಂದು ದೊಡ್ಡ ಚೆಂಬು ನೀರನ್ನ ಕುಡಿದ್ಲು ಗೌರಿ. ಹಾ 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 ನೋಡು, ಈಗಲೇ ನಿನ್ನ ಬಾಲಕ್ಕೆ ಆ ಪೇಸ್ಟ್ ಹಚ್ಕೋಬೇಕು ಅಂತ ಗುಂಡ ಹೇಳ್ದ. ಆ ಅದನ್ನ ನಾನು ಹೇಗೋ ಹಚ್ಚಲಿ, ನನ್ನ ಬಾಲದವರೆಗೂ ನನ್ನ ಕೈ ಹೋಗೋದೇ ಇಲ್ಲ, ಏನು ಮಾಡಬೇಕೋ ಗೊತ್ತಾಗಲ್ಲಪ್ಪ ಅಂತ ಗೌರಿ ಹೇಳ್ಕೋತಾ ಇದ್ದಾಗೆ, ಹೋಗ್ಲಿ ಬಿಡು ಗೌರಿ, ನಾನೇ ಹಚ್ತೀನಿ ಅಂತ ಗುಂಡ ಪಾಂಡ ಸಹಾಯ ಮಾಡಿ ಒಂದು ಬ್ರಷ್ ತಗೊಂಡು ಅವಳ ಬಾಲಕ್ಕೆ ಆ ಪೇಸ್ಟನ್ನು ಸವರಿದ. ಹೇಯ್ ಗುಂಡ, ನನ್ನ ಬಾಲ ಯಾಕೋ ಅಂಟಂಟಾಗಿದೆ ಅಂದರೆ ಅದು ಆ ಪೇಸ್ಟಲ್ಲಿ ಚೆನ್ನಾಗಿ ಅದ್ದಲ್ಪಟ್ಟಿದೆ ಅಂತ ಗೊತ್ತಾಯ್ತಾ? ಹಾಂ, ಆಗಲೇ ಮೊಲಾಮಿನ ಪರಿಣಾಮ ನಿನ್ನ ಕೂದಲ ಮೇಲೆ ಆಗೋದು, ಕೂದಲು ಚೆನ್ನಾಗಿ ಬರೋದು, ಸುಮ್ಮನಿರು ಅಂತ ಗುಂಡ ಪಾಂಡ ಹೇಳ್ದ. ಹಾಂ ನೋಡು ಗೌರಿ, ಎರಡು ಗಂಟೆ ಆದಮೇಲೆ ಅದನ್ನು ತೊಳ್ಕೋಬೇಕು.
ಹಾಂ, ಸರಿ ಸರಿ ಅಂಥೇಳಿ ಗೌರಿ ನರಿ ಅವನು ಕೊಟ್ಟದನ್ನೆಲ್ಲ ಹೊತ್ಕೊಂಡು ತನ್ನ ವಿಕಾರವಾದ ಅಂಟಂಟು ಬಾಲದ ಜೊತೆಗೆ ಮನೆಯತ್ತ ಬಂದ್ಲು. ಯಾರೋ ತನ್ನ ಬೆನ್ನ ಹಿಂದೆ ಇದ್ರ ಬಗ್ಗೆ ಆಡ್ಕೊಂಡು ಕಿಸ್ಕಿಸಾ ಅಂತ ನಗ್ತಾ ಇರೋ ಸದ್ದು ಗೌರಿ ನರಿಗೆ ಕೇಳಿಸ್ತಾನೇ ಇತ್ತು. ಹ, ಬಹುಶಃ ಅದು ನನ್ನ ಭ್ರಮೆ ಇರಬೇಕು ಅಂತ ಗೌರಿ ಸಮಾಧಾನ ತಂದ್ಕೊಂಡ್ಲು. ಮನೆಗೆ ಹೋಗಿ ಎರಡು ಗಂಟೆ ಆದಮೇಲೆ ಗೌರಿ ತನ್ನ ಬಾಲವನ್ನ ತಣ್ಣೀರಿನಿಂದ ತೊಳೆದ್ಲು. ಏನೇ ಆದರೂ ಆ ಪೇಸ್ಟಲ್ಲಿರೋ ಅಂಟು ಸುಲಭವಾಗಿ ಹೋಗ್ತಾನೇ ಇರಲಿಲ್ಲ. ಛೆ, ಹೋಗ್ಲಿ ಬಿಡು ಅಂತ ಒಂದು ಪಿಂಗಾಣಿ ಬಟ್ಲಿಗೆ ಅವನು ಕೊಟ್ಟಿದ್ದಂಥ ಗಿಡಮೂಲಿಕೆಗಳನ್ನು ಹಾಕಿ ಕೆಂಡದ ಮೇಲೆ ಅದನ್ನು ಇಟ್ಲು. ಅದರಿಂದ ಹೊಗೆ ಬರಕ್ಕೆ ಶುರು ಮಾಡಿದ ಮೇಲೆ ತನ್ನ ಬಾಲನ ಒರೆಸ್ಕೊಂಡು ಆ ಹೊಗೆಯಲ್ಲಿ ತನ್ನ ಬಾಲನ ಹೊರಳ್ಸಕ್ಕೆ ಶುರು ಮಾಡಿದ್ಲು. ಅವಳು ತನ್ನ ಸೊಂಟನ ಸರ್ಕಲ್ಲಾಗಿ ತಿರುಗಿಸ್ತಾ ತಿರುಗಿಸ್ತಾ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾ ಆ ಕೆಂಡದ ಸುತ್ತ ಮತ್ತೆ ಮತ್ತೆ ಓಡಾಡಿಕೊಂಡು ಆ ಹೊಗೆಯ ಸ್ವಲ್ಪನೂ ಹಾಳಾಗದ ಹಾಗೆ ತನ್ನ ಬಾಲಕ್ಕೆ ಅದು ಎಲ್ಲ ಹೊಗೆನೂ ತನ್ನ ಬಾಲಕ್ಕೆ ಹೋಗೋ ಥರ ಸರ್ಕಸ್ ಮಾಡಿದ್ಲು. ಆಗ ಅವಳಿಗೆ ಯಾರೋ ಮತ್ತೆ ಮತ್ತೆ ಅಂತ ನಗೋ ರೀತಿ ಸದ್ದು ಕೇಳಿಸ್ತು. ಅವಳದನ್ನ ಗಮನ ಇಟ್ಟು ಕೇಳಿಸ್ಕೊಂಡಾಗ ಆ ಕುಹಕದ ನಗು ಜೋರಾದ ಅಟ್ಟಹಾಸದ ನಗುವಾಗಿ ಬದಲಾಯಿತು. ಏ ಗೌರಿ, ನಿನ್ನ ಡ್ಯಾನ್ಸು ಅದ್ಭುತವಾಗಿದೆ. ನೀನ್ಯಾಕೆ ವೇದಿಕೆ ಏರಿ ನಮಗೆಲ್ಲ ಮನರಂಜನೆ ಕೊಡಬಾರ್ದು? ಇವಳ ಮನೆಯ ಬದಿಯಲ್ಲಿದ್ದ ಒಂದು ಪೊದೆಯ ಹಿಂದಿನಿಂದ ಎಗರ್ತಾ ಎಗರ್ತಾ ಚಿರು ಕಪ್ಪೆ ಕಿಚಾಯಿಸ್ದ. ತನ್ನನ್ನು ಯಾರೋ ಗಮನಿಸ್ತಾ ಹೀಗೆಲ್ಲ ರೇಗಿಸ್ತಾ ಇದ್ದಾರೆ ಅಂತ ಅವಳಿಗೆ ಈಗ ಗೊತ್ತಾಯ್ತು. ಚಿರು ಕಪ್ಪೆ ಹಿಂದಿಂದ ಗುಂಡ ಪಾಂಡ, ಕರಿ ಕರಡಿ, ಸೋನಿ ಮೇಕೆ, ಕೃಷ್ಣ ಕೋಗಿಲೆ ಎಲ್ರು <laughs> ಅಂತ ನಗ್ತಾ ನಗ್ತಾ ಪೊದೆಯಿಂದ ಹೊರಬಂದ್ರು. ಅವಳು ಗುಂಡ ಪಾಂಡನನ್ನ ದುರ್ಗುಟ್ಕೊಂಡು ನೋಡ್ತಾ, ನಾನು ಇನ್ನು ಎಷ್ಟು ಹೊತ್ತು ಹೀಗೆ ಬ್ರೇಕ್ ಡಾನ್ಸ್ ಅಲ್ಲಲ್ಲ ಸ್ಮೋಕ್ ಡಾನ್ಸ್ ಮಾಡಬೇಕು, ನಿನಗಿಷ್ಟ ಬಂದಷ್ಟು ಹೊತ್ತು ಮಾಡಬಹುದು ಅಂತ ಗುಂಡ ಪಾಂಡ ಸಹಜವಾಗಿ ಹೇಳ್ದ. ಅದೇ ಆ ಡಾಕ್ಟರ್ ಈ ಬಗ್ಗೆ ಏನು ಹೇಳಿದ್ರು ಅಂತ ಕೇಳ್ತಾ ಇದ್ದೀನಿ, ಗೌರಿ ಸಿಡುಕ್ತಾ ಹೇಳಿದ್ಲು. ಅಲ್ಲಿಗೆ ಹೋದದ್ದೇನೋ ನಾನೇ, ಆದರೆ ಅಲ್ಲಿ ಯಾವ ಡಾಕ್ಟರ್ ಗೀಟರ್ ಇರಲಿಲ್ಲ. ನೀನು ಏಪ್ರಿಲ್ ಫೂಲ್ ಆಗಿ ಹೋದೆ ಗೌರಿ, ಈಗ ಸರಿನಾ ಗೌರಿ, ಈಗ ಸರಿನಾ? ಆ ಅಂದ್ರೆ ನೀವೆಲ್ಲ ನನ್ನನ್ನ ಏಪ್ರಿಲ್ ಫೂಲ್ ಮಾಡೋದಿಕ್ಕ? ಹೌದು ಮತ್ತೆ, April fool, April fool, Gauri ಮಾರಿ ಏಪ್ರಿಲ್ ಫೂಲ್ ಅಂತ ಎಲ್ಲರೂ ಕೈ ತಟ್ಟಿ ಇವಳನ್ನ ಅಣಗ್ಸಕ್ ಶುರು ಮಾಡಿದ್ರು. ತನ್ನ ಬಾಲದ ಬಗ್ಗೆ ಮಹಾಜಂಭ ಹೊಂದಿದ್ದಂಥ ಗೌರಿ ಅವರಿಂದ ಮೂರ್ಖಳಾಗಿದ್ಲು. ಏಯ್, ಇದೆಂಥ ಕ್ರೂರ ಜೋಕೋ! ಪ್ರಾಕ್ಟಿಕಲ್ ಜೋಕ್ ಮಾಡ್ಲಿಕ್ಕೂ ಒಂದು ಮಿತಿ ಇರಬೇಕು. ಈ ಹಾಳು ಔಷಧಿಗಳನ್ನು ಸವರಿ ಏನೇನೋ ತಿಂದು ನಿಜಕ್ಕೂ ನನ್ನ ಬಾಲ ಹಾಳಾಗಿ ಹೋಗಿದೆ. ಗುಂಡಾ ಪಾಂಡ, ನಾನು ನಿನ್ನ ಯಾವತ್ತೂ ಕ್ಷಮಿಸೋದಿಲ್ಲ ಅಂತ ಅವಳು ಸಿಟ್ಟು ಮಾಡಿಕೊಂಡು ಅಳೋಕೆ ಶುರು ಮಾಡಿದ್ಲು. ಅದೆಲ್ಲ ಏನೂ ಆಗೋಲ್ಲ, ನೀನು ಸೇವಿಸಿದ ಔಷಧಿ ಬೇವಿನ ಎಲೆಯ ಪುಡಿ ಇದ್ದು ಅದು ನಿನ್ನ ಹೊಟ್ಟೆ ಹುಳುಗಳನ್ನು ತೊಲಗಿಸುತ್ತೆ. ಆಮೇಲೆ ನೀನು ಹಚ್ಕೊಂಡಿರುವಂಥ ಪೇಸ್ಟು ಜೇನು ಹಕ್ಕಿ ಹಿಟ್ಟು ಬೆರೆತಿದ್ದು, ಅದು ನಿನ್ನ ಚರ್ಮ ಕೂದಲಿಗೆ ಒಳ್ಳೆಯದೇ ಆಗತ್ತೆ ಬಿಡು. ಆ ಹೊಗೆ ಬಂದಿದ್ದು ಒಣ ಮಾವಿನ ಎಲೆಗಳಿಂದ, ಅದು ಏನು ಆಗೋದಿಲ್ಲ ಅಂತ ಗುಂಡ ಪಾಂಡ ಹೇಳ್ದ. ಇದೆಲ್ಲ ಜೋಕ್ ಹಾಳಾಗಿ ಹೋಗ್ಲಿ, ನಾನು ಕೊಟ್ಟ ದುಡ್ಡು ಏನಾಯ್ತು ಪಾಂಡು? ನಾನು ಈಗಲೇ ಹೋಗಿ ನಮ್ಮ ಅಪ್ಪು ಜೀಬ್ರಾ ಫಿನ್ಸ್ ಪ್ರಿನ್ಸಿಪಾಲ್ಗೆ ದೂರು ಕೊಡ್ತೀನಿ, ನಿನ್ನನ್ನು ಸಸ್ಪೆಂಡ್ ಮಾಡ್ತೀನಿ ಅಂತ ಸಿಡ್ಕಿದ್ಲು. ಅದಕ್ಕೆ ಕರಿಯ ಕರಡಿ ಜೋರಾಗಿ ನಗ್ತಾ, ಹೌದಾ, ಅದಕ್ಕೂ ಮುಂಚೆ ನಾನೇ ಹೋಗಿ ಅವ್ರಿಗೆ ದೂರು ಕೊಡ್ತೀನಿ ಬಿಡು ಗೌರಿ. ಈ ತರಹ ನೀನು ಎಷ್ಟು ಸಲ ನಮ್ಮೊಂದಿಗೆ ತರಲೆ ಮಾಡಿದ್ಯಾ?
ಹೌದು ಹೌದು ಅಂತ ಬಂದ ಸೋನಿ ಮೇಕೆ ಹೇಳ್ತು, ಏ ಗೌರಿ, ಕಳೆದ ಸಲ ನೀನು ದಟ್ಟ ತಾಜಾ ಗರಿಕೆ ಹುಲ್ಲು ಆ ಮಧುವನ ಬೆಟ್ಟದಲ್ಲಿ ಸಿಗುತ್ತೆ ಅಂತ ಹೇಳಿದಾಗ ನಾನು ನನ್ನ ಅಪ್ಪ ಅಮ್ಮನ ಬಿಸಿಲಲ್ಲಿ ಕರ್ಕೊಂಡು ಬೆಟ್ಟ ಹತ್ತಿದೆ, ಎಷ್ಟೆಲ್ಲ ತಿರುಗಾಡಿದೆ, ಅಮ್ಮ ಅಪ್ಪನಿಂದ ಎಷ್ಟು ಬಯಸ್ಕೊಂಡೆ ಗೊತ್ತಾ, ಅದ್ರ ಮುಂದೆ ಇದೇನು ಅಲ್ಲ ಬಿಡು ಅಂತ ಸೋನಿ ಮೇಕೆ ಹೇಳಿದ್ಲು. ಮತ್ತೆ ಗಣಿತದ ಟ್ಯೂಷನ್ಗೆ ಹೊರಟಿದ್ದು ನಮಗೆಲ್ಲ ಅನು ಜಿಂಕೆ ಮೇಡಮ್ ಜ್ವರ ಬಂದಿದೆ, ಅಡ್ಮಿಟ್ ಆಗಿದ್ದಾರೆ, ಒಂದು ವಾರ ಬರಬೇಡಿ ಅಂತ ಹೇಳಿದ್ದಾರೆ ಅಂಥೇಳಿ ನಾವೆಲ್ಲ ಫೇಲ್ ಆಗೋ ರೀತಿ ಮಾಡಿದೆ ಅಂತ ಕರಿ ಕರಡಿ ಹೇಳ್ದ. ನಿನ್ನಿಂದ ಒಬ್ಬ ವಿದ್ಯಾರ್ಥಿ ಅಲ್ಲ, ನಾವು ಐದು ಜನ ಫೇಲ್ ಆಗಿದ್ದೀವಿ, ಇಂಥ ಕ್ರೂರ್ ಜೋಕ್ ನೀನು ಮಾಡ್ಬೋದಾ, ನಿನ್ನ ಮಾತು ನಂಬಿಕೆಗೆ ತರವೇ ಅಂತ ಕೃಷ್ಣ ಕೋಗಿಲೆ ಗೌರಿಗೆ ಹೇಳ್ತು. ಈಗ ಗೌರಿ ಗಂಟ್ಲಲ್ಲಿ ಚೆಂಡು ಸಿಕ್ಕ ಹಾಕೊಂಡಾಗಾಯ್ತು. ಅಯ್ಯೋ ಪ್ಲೀಸ್ ಕಣ್ರೋ, ಅಪ್ಪು ಸರ್ ಹತ್ರ ಯಾರು ಏನು ಹೇಳಬೇಡಿ, ಅವರು ನಮ್ಮ ಅಪ್ಪ ಅಮ್ಮನ ಕರೆಸಿದ್ರೆ ನಾನು ಮಾಡಿದ ತರಲೆ ಅವ್ರಿಗೆ ಗೊತ್ತಾದರೆ ಪ್ರಿನ್ಸಿಪಾಲ್ ಮುಂದೆ ನಂಗೆ ಬಾರಿಸ್ತಾರೆ ಕಣ್ರೋ, ದಯವಿಟ್ಟು ನನಗೆ ಈಗ ಪಾಠ ಕಲ್ತಾಗಿದೆ, ನಾನು ಯಾವತ್ತೂ ನಿಮ್ಮ ಜೊತೆಗೆ ಜೋಕ್ಸ್ ಮಾಡೋದಿಲ್ಲ ಕಣ್ರೋ ಅಂತ ಅಳಕ್ಕೆ ಶುರು ಮಾಡಿದ್ಲು. ಆಗ ಎಲ್ಲರೂ ನಗ್ತಾ ನಗ್ತಾ ಅವಳ ಹತ್ರ ಸುತ್ತುವರೆದ್ರು. ನೀನು ನೀಡಿದ ಆಹಾರ ಸಾಮಗ್ರಿ, ನಿನ್ನ ಹಣ ಎಲ್ಲ ಇಲ್ಲೇ ಇದೆ, ತಗೋ ಗೌರಿ ಅಂತ ಗುಂಡ ಪಾಂಡ ಅವಳಿಗೆ ಕೊಟ್ಟ. ಹಾಂ ಬನ್ನಿ ಬನ್ನಿ ಎಲ್ಲರೂ ಈಗ ಗೌರಿ ಮನೆನ ಸ್ವಚ್ಛ ಮಾಡೋಣ, ನಾವೀಗ ಪಾರ್ಟಿ ಎಂಜಾಯ್ ಮಾಡೋಣ ಅಂಥೇಳಿ ಎಲ್ಲರೂ ಗೌರಿ ಮನೆನ ಕ್ಲೀನ್ ಮಾಡಿ ಅವಳು ಕೊಟ್ಟಂಥ ಆಹಾರ ಸಾಮಗ್ರಿಯನ್ನು ತಗೊಂಡು ಹೋಗಿ ಎಲ್ಲರೂ ಪಾರ್ಟಿನ ಶುರು ಮಾಡಿದರು. ಈಗ ಗೌರಿ ಕಲ್ತ್ಕೊಂಡ್ಲು ಗೆಳೆಯರ ಜೊತೆಗೆ ಒಟ್ಟಾಗಿ ಎಂಜಾಯ್ ಮಾಡಬೇಕು ಅಂಥೇಳಿ ಗೌರಿ ಹೊಸ ಪಾಠನ ಕಲ್ತ್ಕೊಂಡಿದ್ಲು. ಅವಳು ಸಹ ಈಗ ಎಲ್ಲ ಗೆಳೆಯರ ಜೊತೆಗೆ ಸೇರಿ ಕಾಡಿನಲ್ಲಿ ಊಟದ ಪಾರ್ಟಿ ಮಾಡಕ್ಕೆ ಶುರು ಮಾಡಿದ್ರು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.